ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.
ಧರ್ಮಗುರುಗಳಾದ ಅಬೂಬಕರ್ ಸಕ್ಕಾಪಿಯವರ ಜನ್ಮದಿನದ ಪ್ರಯುಕ್ತ ರಕ್ತದಾನ ಶಿಬಿರ. ಈ ರಕ್ತದಾನ ಶಿಬಿರದಲ್ಲಿ 901 ಜನ ಯುವಕರು ವಿಜಯಪುರ ಸರ್ಕಾರಿ ಆಸ್ಪತ್ರೆಗೆ ರಕ್ತದಾನ ಮಾಡಿದರು. Kudagi ಗ್ರಾಮದಲ್ಲಿ ಮುಸ್ಲಿಂ ಯುವ ಮುಖಂಡ ಹಸನ್ ಡೋಂಗ್ರಿ ಕೋಲಾರ ನೇತೃತ್ವದಲ್ಲಿ ನಡೆದ ಶಿಬಿರ. ಬಿಜೆಪಿ ಮುಖಂಡ ಅಪ್ಪುಗೌಡ ಪಾಟೀಲ್ ಮನಗೂಳಿ, ಜಗದೀಶ್ವರ ಹಿರೇಮಠದ ಪ್ರಭುಕುಮಾರ ಶಿವಾಚಾರ್ಯರು, ಅಬ್ದುಲ್ ಖಾದಿರಿ ಜಾಗೀರ್ದಾರ್ ಸಹಿತ ಇತರ.
ಅಂದ್ರೆ ನಮ್ಮ ಜೀವನ ಹೋಗಿರ್ತದ. ಹೋಗಿಂದ ಏನು ಇದನ್ನ ಶರೀರ ತೊಗೊಂಡು ಮಾಡೋದು ಏನದ? ಆದರೂ ಏನದ, ಏನು ಮಾಡೋದಿಲ್ರಿ. ಅದನ್ನ ಶಿಸ್ತಾಗಿ ಒಯ್ದು ಹುಗಿಯೋದು, ನಾವು ಮಣ್ಣು ಕೊಡ್ತೇವೆ, ಇರ್ಲಿಕ್ಕಂದ್ರೆ ಚಿತಾಭಸ್ಮ ಮಾಡಿ ಇದು ಮಾಡ್ತೇವೆ, ಹಿಂಗೆ ಇದನ್ನ ಮಾಡ್ತಾರೆ ಹೊರತು ಅದ್ರನ್ನ ಇದ್ದಂಥ ಆಯೋಗಗಳಿಗೆ ಏನ್ರಿ ಉಪಯೋಗ ಆಗ್ತಿದ್ದು ಮತ್ತೊಬ್ರಿಗೆ ಇದು ಆಕಿತ್ತಂದ್ರೆ ಮಾಡಕ್ಕೆ ಕೊಡ್ತಾ ಇರಲಿಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತದ, ಈಗಾಗಲೇ ಪ್ರಾಣೇಶ್ವರ ಅವ್ರು ಇವ್ರು ತಮ್ಮ ಇದ್ರಾಗ ಹೇಳ್ತಿರ್ತಾರೆ, ಈ ದೇಹದ ಇದು ಎಷ್ಟು ಕಿಮ್ಮತ್ತು ಎಟ್ಟದ ಅನ್ನೋದೊಂದು ಕೋಟಿಗಟ್ಟಲೆ ಮಾಡ್ತಾನವ. ಯಾಕಂದ್ರೆ ಕಣ್ಣಿಗೆ ಇಟ್ಟದ, ಕಿಡ್ನಿಗೆ ಇಟ್ಟದ, ಹಾರ್ಟಿಗೆ ಇಟ್ಟದ, ಇಂಥವೆಲ್ಲ ಬೆಲೆ ಕಟ್ಕೋತ ಹೋಗಿ ಕೋಟಿಗಟ್ಟಲೆ ನೀವು ಮನುಷ್ಯರದಿರಿ. ಅದಕ್ಕೆ ಏನದ, ನೀವು ಅದನ್ನು ಶಿಸ್ತಾಗಿ ಇಟ್ಕೋರಿ, ಇದು ಮಾಡ್ರಿ ಶರೀರ. ಯಾಕಂದ್ರೆ ಮತ್ತೊಬ್ರಿಗೆ ಉಪಯೋಗ ಕೊಡ್ಬೇಕು ನೀವು. ಅಂಥದ್ದು ಆಗಲಿ. ಈಗ ಫ್ರಿಜ್ ಐತಿ ಮನ್ಯಾಗ, ಆ ಫ್ರಿಜ್ನಾಗ ಏನದ, ನೀವು ಒಳ್ಳೆ ಒಳ್ಳೆ ವಸ್ತುಗಳಂದ್ರೆ ತಿನ್ನುವಂಥ ಐಟಮ್ಗಳನ್ನೇ ಇಟ್ಟು ದಿನ ಉಪಯೋಗಿಸ್ತೀರಿ. ಇರ್ಲಿಕ್ಕಂದ್ರೆ ಏನು ಕಟ್ಟಿಗೆ ಕುಳ್ಳ ಇಟ್ಟು ಅದ್ರಾಗ ಏನ್ರ ಬಂದ್ ಮಾಡ್ತೀರೇನು? ಏನಿಲ್ಲ. ಕಟ್ಟಿಗೆ ಕುಳ್ಳ ಇಟ್ಟು ಬಂದ್ ಮಾಡಿದ್ರೆ ಅದ್ರ ಕಿಮ್ಮತ್ತು ಹೋಗ್ತದೆ, ನಿಮಗೆ ಉಪಯೋಗ ಆಗೋದಿಲ್ಲ. ಅಂಥದ್ದು ಏನದ, ಈ ಶರೀರನೂ ಹಾಗೆ ಅದ, ಒಳ್ಳೆ ಒಂದು ಕಪಾಟ್ ಇದ್ದಂಗಿದೆ. ಇದ್ರಾಗ ಏನದ, ಬಂಗಾರ ವಸ್ತು ಒಡವೆ ಇಂಥವು ಇಡುವಂಥ ಒಂದು ಇದು ಇರ್ತದೆ. ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡುವಂಥದ್ದು ಅದನ್ನು ಮಾಡ್ರಿ. ಹೊಲಸು ತುಂಬುವಂಥದ್ದು ಮಾಡಬೇಡ್ರಿ. ಅಂದ್ರೆ ದುಶ್ಚಟಗಳನ್ನು ಮಾಡಿ ಗುಟ್ಕಾ ಹಾಕೊಂಡು ದಾರು ಕುಡ್ದೆ ಮತ್ತೊಂದು ಇಂಥದ್ದು ಮಾಡಿ ಈ ಶರೀರ ಮತ್ತೊಬ್ರಿಗೆ ಉಪಯೋಗ ಆಗ್ಲಾರ್ದಂಗೆ ಮಾಡಬೇಡ್ರಿ. ಸತ್ತು ಕೂಡಲೇ ಇದು ಕಿಮ್ಮತ್ತದ. ಆನಿಗೆ ಒಂದೇ ಹೇಳ್ತಿದ್ರು, ಆನಿ ಇದ್ದಾಗ ಅಷ್ಟೇ ಕಿಮ್ಮತ್ತ, ಸತ್ರು ಅಷ್ಟೇ ಕಿಮ್ಮತ್ತ. ಹಂಗೆ ಈಗ ಮನುಷ್ಯಾಗಾದ್ರೂ ಹಂಗೆ ಅದು. ಮನುಷ್ಯಂದು ಪರಿಸ್ಥಿತಿ ಏನದ, ಇದ್ದಾಗ ಎಷ್ಟು ಕಿಮ್ಮತ್ತದ, ಸತ್ತಾಗೂ ಅಷ್ಟೇ ಅದು. ನೀವು ನೋಡ್ತಿರ್ಬೇಕು. ಆದ್ರೆ ಎಕ್ಸ್ಟೆಂಟ್ ಅದಾದ ಕೂಡಲೇ ಇಮಿಡಿಯೇಟ್ ಆಗಿ ಬರೆದು ಕೊಟ್ಟಿರ್ತಾರೆ, ಇಂಥವೆಲ್ಲ ನಮ್ಗೆ ಏನೇನು ಬರ್ತಾವೆ ತಗೋರಿ ಅಥವಾ ಡೊನೇಟ್ ಮಾಡ್ತೇವೆ ಅಂತ ಹೇಳಿದಾಗ ಅದಕ್ಕೆ ಕಿಮ್ಮತ್ತು ಭಾಳ ಇರ್ತದೆ. ಅವತ್ರ ನಾವು ಸತ್ತಿಂದ ಉಪಯೋಗ ರೀ ಏನದಾವ, ನೀವು ನೇತ್ರದಾನ ಮಾಡ್ಬೋದು. ಕಣ್ಣು ದಾನ ಕೊಟ್ರೆ ಅಂದ್ರೆ ಮತ್ತೊಬ್ರಿಗೆ ಉಪಯೋಗ ಆಗ್ತಾವೆ. ಮೊದಲು ಇಬ್ಬರಿಗೆ ಆಕಿತ್ತು, ಒಂದು ಕಣ್ಣು ಒಬ್ರಿಗೆ, ಒಂದು ಕಣ್ಣು ಒಬ್ರಿಗೆ. ಈಗ 4 ಮಂದಿಗೆ ಮಾಡಾಕತ್ತಾರ, ಒಂದು ಕಣ್ಣೊಳಗೆ 2, ಈ ಕಡೆ 2, ಹಂಗೆ 4 ಮಂದಿಗೆ ಮಾಡಾಕತ್ತಾರ. 4 ಮಂದಿಗೆ ನೀವು ದೃಷ್ಟಿ ಕೊಟ್ಟಂಗೆ ಆಗ್ತದೆ, ಇದಾಗ್ತದೆ. ಅದು ಯಾವಾಗ ನೀವು ಸತ್ತ ನಂತರ. ಆದ್ರೂ ಏನು ನಾವು ಕೊಡಂಗಿಲ್ರಿ, ಎಲ್ಲಿ ಕಣ್ಣು ಬೇಡ್ರಿ, ಕಣ್ಣು ತಕ್ಕೋತಾರ ಬೇಡ, ಇದ್ದಾಗೆ ತಕ್ಕೊಳ್ಳೋರ್ ಗತಿ ಮಾಡ್ತಾರೆ. ಹಂಗೆ ಆಗ್ಬಾರ್ದು. ಅದಕ್ಕೂ ನೀವು ಎಲ್ಲರೂ ಕೂಡ ತಯಾರಾಗಿ ಒಂದು ದೊಡ್ಡ ಕಂಪ್ನಿ ಮಾಡಿಕೊಂಡು ಇಂಥದ್ದೇನಾರ ಡೊನೇಟ್ ಮಾಡುವಂಥ ಕೆಲಸ ಮಾಡಿ, ಅದು ಭಾಳ ಪುಣ್ಯದ ಕೆಲಸ. ಅದಕ್ಕೇನದ ಭಗವಂತ ಮೆಚ್ತಾನೆ ಅಂಥ ಕೆಲಸ ಮಾಡಬೇಕು ಹೊರತು ಎಲ್ಲರ ಜಗಳ ಅಂತ ಇಂಥವು ಮಾಡಿ ಯಾರ ಜೋಡಿಯರು ವೈರತ್ವ ಕಟ್ಕೊಂಡು ಇಂಥದ್ದಾಗ್ಲಾರ್ದೆ ಪ್ರೀತಿ ವಿಶ್ವಾಸದಿಂದ ಬಾಳುವಂಥ ಕೆಲಸ ನಾವು ನೀವು ಕೂಡ ಮಾಡೋಣ. ಇವತ್ತೇನು ಹಮ್ಮಿಕೊಂಡಿರಿ ಈ ಬ್ಲಡ್ ಡೊನೇಟ್ ಕ್ಯಾಂಪ್, ಭಾಳ ಒಳ್ಳೆಯ ಕೆಲಸ, ಒಳ್ಳೆಯದರ. ಇಂಥ ಒಳ್ಳೆಯ ಕೆಲಸದಾಗ ನನ್ನ ಸಹಿತ ನೀವು ಭಾಗಿ ಮಾಡ್ಕೊಂಡಿರಲ್ಲ, ನಿಮ್ಗೆಲ್ಲರಿಗೂ ನಾ ಧನ್ಯವಾದಗಳನ್ನ ಹೇಳ್ತೀನಿ.
ಅದೇ ರೀತಿ ಇಲ್ಲಿ ಕರ್ಕೊಂಡ್ಬಂದು ಮಾನ ಸನ್ಮಾನ ಮಾಡಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ತೋರಿಸಿ ಪೂಜ್ಯರ ಆಶೀರ್ವಾದ ಮಾಡಿಸಿದ್ರಿ. ಅದಕ್ಕೇನದ ಇಲ್ಲಿ ಕೂಡಿದಂಥ
ಎಲ್ಲ ದಾನಗಳಲ್ಲಿ ರಕ್ತದಾನವೇ ಶ್ರೇಷ್ಠ ಅನ್ನುವಂಥ ಮಾತನ್ನು ನಮ್ಮ ವೈದ್ಯಾಧಿಕಾರಿಗಳು ಹೇಳಿದ್ದಾರೆ. ದಾನಗಳಲ್ಲಿ ಅನಂತ ದಾನಗಳು, ಭೂದಾನ, ಗೋದಾನ, ಕನ್ಯಾದಾನ, ನೇತ್ರದಾನ, ದೇಹದಾನ, ಕಿಡ್ನಿ ದಾನ, ಹಾಗೆ ಅನಂತ ದಾನಗಳಲ್ಲಿನೇ ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಈ ರಕ್ತದಾನ ಅನ್ನುವಂಥದ್ದನ್ನು ನಮ್ಮ ವೈದ್ಯಾಧಿಕಾರಿಗಳು ಭಾಳ ಚೆನ್ನಾಗಿ ಹೇಳ್ಕೊಂಡು ಬಂದರು. ರಕ್ತದಾನವನ್ನು ಮಾಡೋದ್ರಿಂದ ಲಾಭಗಳೇನು, ರಕ್ತದಾನ ಯಾಕೆ ಮಾಡಬೇಕು, ರಕ್ತದಾನ ಯಾರಿಗೆ ಅವಶ್ಯಕತೆ ಐತೆ ಅನ್ನೋದನ್ನು ಭಾಳ ಚೆನ್ನಾಗಿ ತಿಳಿಸ್ಕೊಟ್ರು ನಮ್ಮ ವೈದ್ಯಾಧಿಕಾರಿಗಳು. ಅಪಘಾತಕ್ಕೀಡಾಗದಾಗ, ಹೆರಿಗೆ ಒಂದು ಸಂದರ್ಭದಲ್ಲಿ ಅನಾರೋಗ್ಯ ಪೀಡಿತರಾದಾಗ ರಕ್ತದ ಅವಶ್ಯಕತೆ ಐತೆ ಅನ್ನೋದನ್ನು ನಾವೆಲ್ಲರೂ ತಿಳ್ಕೋಬೇಕಾಗಿರುವಂಥ ವಿಷಯ. ರಕ್ತದಾನ ಯಾರು ಮಾಡಬೇಕು ಅಂತಂದ್ರೆ BP ಮತ್ತು ಶುಗರ್ ಇಲ್ಲಾರ್ದವ್ರು, ಕ್ಯಾನ್ಸರ್ ಇಲ್ಲಾರ್ದವ್ರು, BP sugar cancer ಇಲ್ಲಾರ್ದಂಥ ವ್ಯಕ್ತಿ ರಕ್ತದಾನ ಮಾಡಲಿಕ್ಕೆ ಯೋಗ್ಯ. ಮತ್ತು ಆರೋಗ್ಯ ಪೂರ್ಣನಾಗಿರ್ಬೇಕಾದ್ರೆ ಸುಮಾರು 40 ವರ್ಷದಕ್ಕಿಂತ ಹೆಚ್ಚು ವಯಸ್ಸಾಗಿರ್ಬೇಕು, 65ರ ಒಳಗಿರ್ಬೇಕು. ಈಗ ನೀತಿ ನಿಯಮಗಳಿದಾವೆ. ಆ ನೀತಿನೊಳಗೆ ರಕ್ತದಾನ ಮಾಡಿದ್ರೆ ಆ ರಕ್ತ ಮತ್ತೆ ಉಪಯೋಗ ಆಗ್ತದೆ ಅನ್ನುವಂಥ ಮಾತನ್ನು ಭಾಳ ಚೆನ್ನಾಗಿ ಹೇಳ್ಕೊಂಡು, ರಕ್ತದಾನ ಮಾಡೋದ್ರಿಂದ ನಾವು ಅನಾರೋಗ್ಯ ಪೀಡಿತರಾಗ್ತೀವಿ ಅನ್ನೋದನ್ನು ನಾವೆಲ್ಲರೂ ತಪ್ಪು ಕಲ್ಪನೆ ಮಾಡ್ಕೊಂಡು ಅದನ್ನು ಮರಿಬೇಕು. ಎಷ್ಟು ರಕ್ತದಾನ ನಾವು ಮಾಡ್ತೀವಲ್ಲ ಅಷ್ಟು ರಕ್ತ ನಮ್ಮಲ್ಲಿ ತುಂಬುತ್ತದೆ. ಯಾವ ರೀತಿ ಕಡ್ಲಿ ಗಿಡಕ್ಕೆ ನೀವು ಅದರ ಮೇಲಿಂದ ಮೇಲೆ ಚೂಡ್ತಾ ಇದ್ರೆ.
ನಮ್ಮ ಈ ಸಭೆಗೆ ಆಗಮಿಸಿ ಬಂದಿರುವಂತಹ ಸ್ವಾಮೀಜಿಯವರೇ ಹಾಗೂ ನಮ್ಮ ಗ್ರಾಮದ ಗುರು ಹಿರಿಯರೇ, ರಕ್ತದಾನ ಅಷ್ಟೇ ಅಲ್ಲ, ರಕ್ತದಾನ ಅಂದರೆ ಮಹಾದಾನ, ಯೋಗ್ಯದಾನ. ಇದರ ಪ್ರಯೋಜನ ಯಾಕೆ ರಕ್ತದಾನ ಮಾಡ್ತಾರೆ ಅಂತಂದರೆ, ರಕ್ತ ಎಂದರೆ ಜೀವಜಲ. ನಮಗೆ ಬದುಕಿಸಬೇಕಾದ್ರೆ ಅದೇ ಅನಾರೋಗ್ಯದಿಂದ ಬಳಲುತ್ತಿರುವ ಹಾಗೂ ಅಪಘಾತಕ್ಕೆ ತುತ್ತಾದ ವ್ಯಕ್ತಿ ಸೂಕ್ತ ಗ್ರೂಪಿನ ರಕ್ತ ಸಿಗದೆ ಕಾರಣ ನಮ್ಮ ನಿಮ್ಮೆಲ್ಲರ ಮುಂದೆ ಎಷ್ಟೋ ಜನ ತೀರ್ಕೊಂಡು ಹೋಗಿದ್ದಾರೆ.